ನಮಸ್ಕಾರ. ಗಂಡನ ಜೊತೆ ಜಗಳ ಆಡೋದು, ಅತ್ತೆ ಜೊತೆ ಜಗಳ ಆಡೋದು, ಆಡಿಬಿಟ್ಟು ನನಗೆ ಬೇಜಾರಾಗ್ತಿದೆ, ನಾನು ತವ್ರ ಮನೆಗೆ ಹೋಗ್ತೀನಿ, ಪದೇ ಪದೇ ತವ್ರ ಮನೆಗೆ ನಾನು ಹೋಗ್ತೀನಿ, ಸಪ್ರೇಟ್ ಮನೆ ಮಾಡು, ಇಲ್ಲಿರೋಕ್ಕಾಗಲ್ಲ, ಬೇರೆ ಮನೆ ಮಾಡು, ಬೇರೆ ಮನೆಗೆ ಹೋಗೋಣ ಅನ್ನುವ ಹೆಣ್ಣು ಮಕ್ಕಳ ಏಕೈಕ ರಾಶಿ ನಕ್ಷತ್ರಗಳು ಯಾವ್ಯಾವು? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಈಗ ಇವತ್ತೇನಾಗ್ಬಿಟ್ಟಿದೆ, ಎಲ್ಲರೂ ಮನೆಗೂ ಗಂಡ ಹೆಂಡತಿ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳು ಹೆಚ್ಚಾಗ್ಬಿಟ್ಟಿದೆ. ಯಾವ್ಯಾವ ವಿಚಾರಕ್ಕೆ ಬರ್ತವೆ? ದುಡ್ಡಿನ ವಿಚಾರಕ್ಕೆ, ಆಸ್ತಿಗಳ ವಿಚಾರಕ್ಕೆ, ಗಂಡ ದುಡಿತಿಲ್ಲ ಅನ್ನೋ ವಿಚಾರಕ್ಕೆ, ಅಥವಾ ಗಂಡ ದುಡ್ಡೆಲ್ಲ ವೇಸ್ಟ್ ಮಾಡ್ತಾ ಇದ್ದಾನೆ, ದುಡ್ದಿರೋ ದುಡ್ಡೆಲ್ಲ ಅಂತ ವಿಚಾರಕ್ಕೆ, ಇನ್ನೊಂದು ಕುಡಿದು ಬಂದು ನನಗೆ ಗಲಾಟೆ ಮಾಡ್ತೀಯ ಅನ್ನೋ ಒಂದು ವಿಚಾರಕ್ಕೆ, ಆಮೇಲೆ ಮಕ್ಕಳಿಗೆ ಮಕ್ಕಳ ಹೆಂಡ್ತಿನ ಸರಿಯಾಗಿ ನೋಡ್ಕೊಳಲ್ಲ, ಪ್ರೀತಿ ಇಲ್ಲ, ಕೇರ್ ಮಾಡಲ್ಲ ನಮ್ಮ ಮೇಲೆ, ಮಕ್ಕಳು ಫೀಸ್ ಕಟ್ಟಲ್ಲ, ಮನೆ ಜವಾಬ್ದಾರಿ ಇಲ್ಲ ನಿನಗೆ, ರೇಷನ್ ತಂದು ಹಾಕಲ್ಲ, ಮನೆ ಬಾಡಿಗೆ ಕಟ್ಟಲ್ಲ, ಇಷ್ಟು ವರ್ಷ ಆದರೂ ಬಾಡಿಗೆ ಮನೆಗಿದ್ದೀವಿ, ಸೈಟ್ ತಗೊಂಡಿಲ್ಲ, ಮನೆ ಯಾವಾಗ ಕಟ್ಟಬೇಕು, ಮಕ್ಕಳಿಗೆ ಯಾವಾಗ ಬಂಗಾರ ಮಾಡಿಸ್ಬೇಕು, ಮಕ್ಕಳಿಗೆ ಲಕ್ಷಗಟ್ಟಲೆ ಫೀಸ್ ಕೊಡಬೇಕು, ಅನಾರೋಗ್ಯ ಸಮಸ್ಯೆ ಬಂತಂದರೆ ನಾವೇ ಒದ್ದಾಡಬೇಕು, ಜವಾಬ್ದಾರಿ ಇಲ್ಲ ನಿನಗೆ, ಹಂಗೆ ಹಿಂಗೆ ಅಂತ ಒಂದು ವಿಚಾರಕ್ಕಲ್ಲ, ಎರಡು ವಿಚಾರಕ್ಕಲ್ಲ, ನನಗೆ ಟೂರ್ ಕರ್ಕೊಂಡೋಗಿಲ್ಲ, ನನಗೆ ದೇವಸ್ಥಾನಕ್ಕೆ ಕರ್ಕೊಂಡೋಗಿಲ್ಲ, ಒಂದಿನ ನನಗೆ ಪಿಕ್ನಿಕ್ ಕರ್ಕೊಂಡೋಗಿಲ್ಲ, ಒಂದಿನ ನನಗೆ ಮಲ್ಲಿಗೆ ಹೂವು ಕೊಡಿಸಿಲ್ಲ, ಹಾಂ ನಾನು ನಿನಗೇನು ಕೇಳಿದ್ದೀನಿ? ಮಕ್ಕಳಿಗೋಸ್ಕರ ತಾನೇ ಬಾಳ್ತಾ ಇರೋದು, ಮಕ್ಕಳಿಗೋಸ್ಕರ ತಾನೇ ಮಾಡು ಅಂತ ಹೇಳ್ತಿರೋದು, ನನಗೇನಾದರೂ ಕೇಳಿದ್ನಾ ಅಂತ ಒಂದಲ್ಲ ಎರಡಲ್ಲ ನೂರೆಂಟು ವಿಚಾರಗಳಿಗೆ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯಗಳು ಬಂದೇ ಬರುತ್ತೆ. ಅತ್ತೆ ವಿಚಾರಕ್ಕೆ ಬರುತ್ತೆ, ಮನೆಯಲ್ಲಿ ಊಟದ ವಿಚಾರಕ್ಕೆ ಎಸ್ಪೆಷಲಿ, ಊಟ ಚೆನ್ನಾಗಿ ಮಾಡಿಲ್ಲ, ಉಪ್ಪು ಹಾಕಿದ್ಯಾ ಜಾಸ್ತಿ, ಖಾರ ಹಾಕಿದ್ಯಾ, ನಿನಗೆ ಊಟ ಮಾಡೋಕ್ಕೆ ಬರಲ್ಲ, ತಿಂಡಿ ಮಾಡೋಕ್ಕೆ ಬರಲ್ಲ, ಅಡುಗೆ ಮಾಡೋಕ್ಕೆ ಬರಲ್ಲ ಅಂತ. ಮನೆ ಕೆಲಸದ ವಿಚಾರಕ್ಕೆ, ಮನೆ ನೋಡು ಎಷ್ಟು ಗಲೀಜಾಗಿ ಇಟ್ಕೊಂಡಿದ್ಯಾ, ಯಾರಾದರೂ ನಾಲ್ಕು ಜನ ಬಂದರೆ ಉಗೀತಾರೆ ನಮಗೆ, ಅಂತ ಅತ್ತೆ ವಿಚಾರಕ್ಕೆ, ಇನ್ನು ನಾದಿನಿ ವಿಚಾರಕ್ಕೆ, ಮನೆಯಲ್ಲಿ ತಂಗಿನೋ ಅಕ್ಕನೋ ಮದುವೆ ಆಗ್ದಲೇ ಇದ್ದರೆ ಅವ್ರ ವಿಚಾರಕ್ಕೆ ಜಗಳ, ಅತ್ತೆ ವಿಚಾರಕ್ಕೆ ಜಗಳ, ಊಟದ ವಿಚಾರಕ್ಕೆ ಜಗಳ, ನೀವು ವಿಪರೀತ ದುಡ್ಡು ಖರ್ಚು ಮಾಡ್ತೀರಾ ಗಂಡ ಹೆಂಡ್ತಿ ಅಂತ ಜಗಳ. ಅತ್ತೆ ಒಂದಲ್ಲ ಎರಡಲ್ಲ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳು ಗಂಡನ ಜೊತೆ, ಅತ್ತೆ ಜೊತೆ, ನಾದಿನಿ ಜೊತೆ ಜಗಳ ಆಡಿ ಪದೇ ಪದೇ ಬಿಟ್ಟು ತವ್ರ ಮನೆಗೆ ಹೋಗ್ತಿರ್ತಾರೆ. ಇಲ್ಲ ಬೇರೆ ಮನೆ ಮಾಡು, ಸಪರೇಟ್ ಮನೆ ಮಾಡು ಅಂತ ಹೇಳ್ತಾ ಇರ್ತಾರೆ. ನೂರಕ್ಕೆ twenty to thirty percent of the peoples, especially ಈ ರಾಶಿ ನಕ್ಷತ್ರದ ಹೆಣ್ಮಕ್ಳು. ಯಾವ್ಯಾವಪ್ಪ ಅಂತಂದರೆ ಮೇಷರಾಶಿ ಅಶ್ವಿನಿ ನಕ್ಷತ್ರ, ಸಿಂಹರಾಶಿ ಪುಬ್ಬ ನಕ್ಷತ್ರ, ಉಬ್ಬ ನಕ್ಷತ್ರ, ಪೂರ್ವ ಪಾಲ್ಗುಣಿ ನಕ್ಷತ್ರ ಅಂತೀವಿ. ಇನ್ನು ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಸಿಂಹರಾಶಿ ಮಘಾ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭ ರಾಶಿ ಶತಭಿಷ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರದ ಹೆಣ್ಣು ಮಕ್ಕಳು. ನೂರಕ್ಕೆ twenty percent thirty percent of the peoples ಈ ರಾಶಿ ನಕ್ಷತ್ರದ ಹೆಣ್ಮಕ್ಳು. ಅಫ್ಕೋರ್ಸ್ ಯಾಕೆ ಈ ರೀತಿ ಮಾಡ್ತಾರೆ? ನನಗೆ ಬೇಜಾರಾಗುತ್ತೆ. ಮನೆಗೆ ಎಲ್ಲಾದರೂ ಕರ್ಕೊಂಡೋಗ್ರಿ, ಟೂರ್ ಕರ್ಕೊಂಡೋಗ್ರಿ, ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತಿರ್ತಾರೆ. ಯಾಕೆ ಅಂದರೆ ಮನೆಯಲ್ಲಿ ಗಂಡ ಚೆನ್ನಾಗಿ ನೋಡ್ಕೊಂಡ್ರೆ, ಅತ್ತೆ ಮಾವುಗಳು ಚೆನ್ನಾಗಿ ನೋಡಿಕೊಂಡ್ರೆ, ಸೊಸೆನ ಹೆಂಡ್ತಿನ ಗಂಡ ಚೆನ್ನಾಗಿ ನೋಡಿಕೊಂಡ್ರೆ ಆಬ್ವಿಯಸ್ಲಿ ಇದ್ದೇ ಇರ್ತಾರೆ, ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗೇ ಹೋಗ್ತಾರೆ. ಎಷ್ಟೋ ಕಡೆ ಇಲ್ಲ ಗುರುಗಳೇ, ನಾವೆಷ್ಟು ಚೆನ್ನಾಗಿ ನೋಡ್ಕೊತೀವಿ, ನಮಗೆ ಎರಡು ಮನೆ ಇದ್ದಾವೆ, ಬಾಡಿಗೆಗಳು ಬರ್ತಿದೆ, ಕಾರಿದೆ, ಮನೆಯಲ್ಲಿ ಕಾಲು ಕೆ ಜಿ ಅರ್ಧ ಕೆ ಜಿ ಬಂಗಾರ ಇದೆ, ಸೈಟುಗಳಿದ್ದಾವೆ, ಮಳಿಗೆಗಳು ಬಾಡಿಗೆ ಬರ್ತವೆ, ನಮ್ಮದು ಸ್ಕೂಲು ಕಾಲೇಜ್ ಇನ್ಸ್ಟಿಟ್ಯೂಷನ್ ಇದೆ, ನನ್ನ ಗಂಡ ಗೌರ್ಮೆಂಟ್ ಜಾಬು, ನಮ್ಮ ಮಾವ ಸೆಂಟ್ರಲ್ ಗೌರ್ಮೆಂಟ್ ಜಾಬು, ನಮ್ಮತ್ತೆ ಗೌರ್ಮೆಂಟ್ ಜಾಬಲ್ಲಿದ್ದಾರೆ, ಪೆನ್ಷನ್ನುಗಳು ಬರ್ತವೆ, ಮನೆಯಲ್ಲಿ ದುಡ್ಡು ಆಸ್ತಿ ಎಲ್ಲ ಇದ್ದರೂ ಜಗಳ ಮಾಡ್ತಾರೆ ಅಂತ ಗಂಡು ಮಕ್ಕಳು ವಾದ. ಯಾರ್ದು ಸರಿ ಯಾರ್ದು ತಪ್ಪು ಅಂತ ಈ ಗಂಡ ಹೆಂಡತಿ ವಿಚಾರದಲ್ಲಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾವ ಯಾವ ಹೆಣ್ಣು ಮಕ್ಕಳಿಗೆ ತಾಳ್ಮೆ ಸಮಾಧಾನ ಇರುತ್ತೋ, ಮತ್ತು ದುಡ್ಡಿನ ಬಗ್ಗೆ ಆಸೆ ಇರಬೇಕು, ಆಸ್ತಿಗಳ ಬಗ್ಗೆ ಆಸೆ ಇರಬೇಕು. ಅತಿಯಾಗಿ ದುಡ್ಡಿನ ಆಸೆ, ಅತಿಯಾಗಿ ಆಸ್ತಿಗಳ ಆಸೆ, ಅತಿಯಾಸೆ ಬಂಗಾರದ ಆಸೆ ತಾಳ್ಮೆ ಸಮಾಧಾನಗಳು ಇರಲ್ವೋ ಅಂಥರ ಮನೆಗೆ ಆಬ್ವಿಯಸ್ಲಿ ಗಂಡ ಹೆಂಡತಿ ಅತ್ತೆ ಜೊತೆ ಜಗಳ ಆಡಿ, ಕಲಹಗಳಾಡಿ, ಮನಸ್ತಾಪಗಳಾಡಿ ದೂರ ದೂರ ಡೈವರ್ಸ್ಗಳು, ವಿಚ್ಛೇದನಗಳಾಗುವ ಪ್ರಸಂಗಗಳು ಇರ್ತವೆ. ಇದಕ್ಕೆ ನೀವೇ ಕಾರಣಕರ್ತರು. ಮದುವೆ ಮಾಡ್ಕೊಳೋರು ನೀವೇ, ಜಗಳ ಆಡ್ಕೊಳೋರು ನೀವೇ, ಡೈವರ್ಸ್ ತಗೊಳೋದು ನೀವೇ. ಹಂಗಾಗಿ ನಿಮ್ಮ ಗಂಡ ಹೆಂಡತಿ ಸಮಸ್ಯೆಗಳಿಗೆ ನೀವು ನೀವೇ ಕಾರಣರಾಗ್ತೀರಾ. ಅದಕ್ಕೋಸ್ಕರ ತಾಳ್ಮೆ, ಸಮಾಧಾನ, ಒಳ್ಳೆ ಮನಸ್ಸು, ಹೊಂದ್ಕೊಂಡು ಹೋಗೋ ಮನೋಭಾವ ಗಂಡನಲ್ಲೂ ಇರಬೇಕು, ಹೆಂಡತಿಯಲ್ಲೂ ಇರಬೇಕು, ಅತ್ತೆ ಮಾವನಲ್ಲೂ ಇರಬೇಕು. ಅವರ ಆಸೆ ಆಕಾಂಕ್ಷೆಗಳೇನು, ಅವರ ಅಭಿರುಚಿಗಳೇನು ಅನ್ನೋದು ಕುತ್ಕೊಂಡು ಕೇಳಿ ಬಗೆಹರಿಸ್ಕೊಂಡಾಗ ಸಂಸಾರದ ಜೀವನ ಎಕ್ಸಲೆಂಟ್ ಆಗಿರುತ್ತೆ. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.